ವಿಡಿಯೋದಲ್ಲಿ ನಾವು poshan tracker refresh ಮಾಡೋದು ಹೇಗೆ. poshan tracker ಕೆಲವು ಪ್ರಾಬ್ಲಮ್ ಟೆಕ್ನಿಕಲ್ ಇಶ್ಯೂವಿಂದ ಸ್ಲೋ ಆಗಿರುತ್ತೆ, ಬೆನಿಫಿಷರಿ ತೋರಿಸ್ತಿರಲ್ಲ, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆದರೆ ಈ ಹೊಸ ಈ ಹೊಸದಾಗಿ ಕೊಟ್ಟಿರೋಂಥ ಮೊಬೈಲ್ನಲ್ಲಿ ಪೋಷನ್ ಟ್ರ್ಯಾಕರ್ನ ಅನ್ಇನ್ಸ್ಟಾಲ್ ಮಾಡಿ ತಿರ್ಗಾ ರೀಇನ್ಸ್ಟಾಲ್ ಮಾಡೋಕ್ಕೆ ಬರೋಲ್ಲ. ಇದನ್ನು ರೀಫ್ರೆಶ್ ಯಾವ ರೀತಿ ಮಾಡಬೇಕಂತೇಳಿ ಇಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ನಾವು ಮೊದಲಿಗೆ poshan tracker ಇದೆ ನೋಡಿ, ಇದ್ರ ಮೇಲೆ ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಒಂದು ಆಪ್ಷನ್ಸ್ ಬರುತ್ತೆ ನೋಡಿ. ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ ಮೇಲುಗಡೆ ಐ ಅಂತೇಳಿ ಬಂದಿದೆ, ಅಂದರೆ ಐ ಅಂದರೆ ಇನ್ಫಾರ್ಮೇಷನ್. ಇದನ್ನು ನಾವು ಕ್ಲಿಕ್ ಮಾಡಿಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ನಮಗೆ ಈ ರೀತಿ notification, permission, app timer sets ಅಂತ ಬರುತ್ತೆ. ಕೊನೆಯಲ್ಲಿ ಏನು ಬರುತ್ತೆ ಅಂದರೆ ಇಲ್ಲಿ ಸ್ಟೋರೇಜ್ ಅಂತ ಬರುತ್ತೆ ನೋಡಿ. ಈ ಸ್ಟೋರೇಜ್ ಅಂತ ಇಲ್ಲಿದೆ, ಇಲ್ಲಿದೆಯಲ್ಲ ಸ್ಟೋರೇಜು, ಈ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಕೊಳ್ಬೇಕು, ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಆ್ಯಪ್ ಡಾಟಾ ಕ್ಯಾಚ್ ಟೋಟಲ್ ಅಂತ ಬಂದು ಕೆಳಗಡೆ ಕ್ಲಿಯರ್ ಡಾಟಾ ಅಂತಿದೆ ನೋಡಿ ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ಈ ಕ್ಲಿಯರ್ ಡಾಟಾದ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕ್ಯಾನ್ಸಲ್ ಮತ್ತು ಓಕೆ ಅಂತ ಬರುತ್ತೆ. ಇಲ್ಲಿ ಓಕೆ ಇದೆ ನೋಡಿ, ಆ ಓಕೆ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ poshan tracker ಏನಾಗುತ್ತೆ, ರಿಫ್ರೆಶ್ ಆಗುತ್ತೆ. ನಂತರ ಇದೇನು ಮಾಡೋಕೆ, ನಾವು ಬ್ಯಾಕ್ ಹೋಗಬೇಕು. ಈ ರೀತಿ ಬ್ಯಾಕ್ ಹೋಗಿ ಪೋಷನ್ ಟ್ರ್ಯಾಕರ್ನ ತಿರ್ಗಾ ನಾವೇನು ಮಾಡಬೇಕು, ಓಪನ್ ಮಾಡಬೇಕು. ನೋಡಿ, ಈ ರೀತಿ ಓಪನ್ ಆದ ತಕ್ಷಣ ನಾವೇನು ಮಾಡಬೇಕು, ಇಲ್ಲಿ ಇಲ್ಲಿ ಸ್ವಲ್ಪ ಚಿಹ್ನೆ ಕೊಡಲಿ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಳ್ಬೇಕು. ಮತ್ತೊಂದು ಸ್ವಲ್ಪ ಕ್ಲಿಕ್ ಪ್ರೆಸ್ ಮಾಡುತ್ತೇನೆ. ನಂತರ ಏನು ಮಾಡಿದ್ರೆ ಡನ್ ಅಂತ ಬರುತ್ತೆ ನೋಡಿ, ಡನ್ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಈಗ ನಮಗೆ poshan tracker refresh ಆಯಿತು. ನಮಗೆ ಕನ್ನಡ ಬೇಕಲ್ವಾ, ಈ ಕನ್ನಡ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಈ ರೀತಿ ಇಲ್ಲಿ ಬರುತ್ತೆ ನೋಡಿ, ಕನ್ನಡ ಸೆಟ್ ಆಯಿತು. ಇನ್ನೊಂದು ನಂತರ ಏನು ಮಾಡೋಕೆ, ಕೆಳಗಡೆ ಕನ್ಫರ್ಮ್ ಅಂತಿದೆ ನೋಡಿ, ಕನ್ಫರ್ಮ್ ಮಾಡಿಕೊಳ್ಬೇಕು. ಕನ್ಫರ್ಮ್ ಮಾಡಿಕೊಂಡು ನಿಮ್ಮ ಮೊಬೈಲ್ ಸಂಖ್ಯೆ, ಎಂ ಪಿನ್ ನಂಬರ್ ದಾಖಲಿಸಿ ಲಾಗಿನ್ ಮಾಡಬೇಕು. ಈಗ ಹೊಸದಾಗಿ ಲಾಗಿನ್ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಅದು ಎಂಟ್ರಿ ಮಾಡಿದಾಗ ಅಂದರೆ ರಿಫ್ರೆಶ್ ರಿಫ್ರೆಶ್ ಆಗುತ್ತೆ. ನೀವು ಬೆನಿಫಿಷರಿ ಏನು ಎಂಟ್ರಿ ಮಾಡಿರ್ತೀರಲ್ಲ, ಎಲ್ಲ ಬೆನಿಫಿಷರಿ ಮತ್ತು ರಿಫ್ರೆಶ್ ಆಗಿ ಬರುತ್ತೆ. ಎಲ್ಲಿಗೆ ಹೋಗೋಲ್ಲ ಅವು, ಯಾವುದೇ ಡೆಲೀಟ್ ಆಗೋಲ್ಲ. ಆದ್ದರಿಂದ ಈ ರೀತಿಯಾಗಿ ಪೋಷನ್ ಟ್ರ್ಯಾಕರ್ನ ರೀಇನ್ಸ್ಟಾ ಅನ್ಇನ್ಸ್ಟಾಲ್ ಮಾಡಿ ರೀಇನ್ಸ್ಟಾಲ್ ಮಾಡೋದು ಇದು ಟ್ರಿಕ್ ಆಗಿದೆ. ಆದ್ದರಿಂದ ಎಲ್ಲ ಕಾರ್ಯಕರ್ತರು ಒಂದು ವೇಳೆ poshan tracker ತೊಂದರೆ ಆದರೆ, ಪ್ರಾಬ್ಲಮ್ ಆದರೆ ಈ ರೀತಿ ಮಾಡಿಕೊಂಡು ರೀ ಇನ್ಸ್ಟಾಲ್ ಮಾಡಿಕೊಂಡು ಈ ರೀತಿ ಲಾಗಿನ್ ಮಾಡಿಕೊಳ್ಬೇಕು. ಆದ್ದರಿಂದ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ.